ಏನು ಎಡವಟ್ಟುಗಳಾಯಿತು ನಮ್ಮ ಪಂಚಾಯತಿನಲ್ಲಿ ನಿಮಗೆಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ಮುಂಬರುವಂಥ ತಪ್ಪುಗಳು ಮಾಡದೆ ಈಗಿಂದನೇ ಬರುವಂಥ ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮದೇ ಆದಂಥ ಒಂದು ಬಿ ಜೆ ಪಿ ಯುವ ತಂಡವನ್ನು ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯತಿನಲ್ಲಿ ಮತ್ತು ನಾವೆಲ್ಲ ಸಂಗಡಿಗರು ಸುಮಾರು ಜನ ಇದ್ದಾರೆ, ಎಲ್ಲ ಊರುಗಳಲ್ಲೂ ಇದ್ದಾರೆ. ಇಡೀ ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಮತ್ತು ಆಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಎರಡೂ ಸೇರಿ ನಾವು ಒಟ್ಟಿಗೆ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಅವರಿಗೆ ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಮತ್ತು ಶ್ರೀಧರ್ ರೆಡ್ಡಿ ಅವರಿಗೆ ಉಡುಗೊರೆಯಾಗಿ ಕೊಡಬೇಕು ಅಂತ ನಮ್ಮೆಲ್ಲರಿಗೂ ಒಂದು ಆಸೆ ಇದೆ. ಹಾಗೆ ಯಾವುದೇ ಎಲೆಕ್ಷನ್ ಬರಲಿ, ನಾವೆಲ್ಲರೂ ಒಗ್ಗಟ್ಟಾಗಿ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ. ಎಲ್ಲ ಅದರಲ್ಲಿ ಏನು ಸಂಶಯ ಇಲ್ಲ. ಮುಂಬರುವಂಥ ದಿನಗಳಲ್ಲಿ ಇನ್ನೂ ಏನು ಈ ದಸರಾ ಮತ್ತು ವಿಜಯದಶಮಿಯ ಶುಭ ಶುಭಾಕಾಂಕ್ಷೆಗಳನ್ನು ಹೇಳ್ತಾ, ಆ ದೇವರು, ಆ the Bhuvaneshwari ಮತ್ತು ಚಾಮುಂಡೇಶ್ವರಿ ಮತ್ತು ಎಲ್ಲ ಊರಿನ ಗ್ರಾಮ ದೇವತೆಗಳ ಪರವಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನನಗೆ ಏನು ಬೆಳಗ್ಗೆಯಿಂದ ಬಂದು ಹರಸಿ ಫೋನ್ಗಳಲ್ಲಿ ಫೋನ್ ಮುಖಾಂತರ ಎಲ್ಲರೂ ಹರಿಸ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಂಥ ಒಂದು ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ದೇವರು ಒಳ್ಳೇದು, ಎಲ್ರಿಗೂ ಇನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.